ಗುರುಭ್ಯೋ ನಮಃ. ಹರಿ ಓಂ. ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೆ ಭಕ್ತಿಪೂರ್ವಕ ನಮಸ್ಕಾರಗಳು. ಎಲ್ಲರೂ ಕ್ಷೇಮವಾಗಿದ್ದೀರಾ ಅಂತೇಳಿ ಭಾವಿಸುತ್ತೇನೆ. ನಕ್ಷತ್ರಗಳಲ್ಲಿ ಮೂರನೇ ನಕ್ಷತ್ರ ಅತಿಯಾದ ಒಂದು ತುಂಬ ಜನ ಕ್ಯೂರಿಯಾಸಿಟಿ ಈ ನಕ್ಷತ್ರದ ಬಗ್ಗೆ. ಈ ನಕ್ಷತ್ರದವ್ರನ್ನ ಕಂಡ್ರೆ ಕೆಲವ್ರಿಗೆ ಆಗೋದೇ ಇಲ್ಲ. ಯಾಕಪ್ಪ ಇಷ್ಟೊಂದು ಸ್ಟ್ರೈಟ್ ಫಾರ್ವರ್ಡ್ ಇವರು, ಸದಾಕಾಲ ಸಿಡಿ ಸಿಡಿ ಅಂತಿರ್ತಾರೆ ಅಂತ ಅಂದ್ಕೊಳ್ತಾರೆ. ಇನ್ನೂ ಕೆಲವರಿಗೆ ಈ ನಕ್ಷತ್ರದವರ ಅನುಗ್ರಹದಿಂದನೇ, ಅಂದರೆ ಅವರ ಸಹಾಯದಿಂದಲೇ ಜೀವನವನ್ನೇ ಕಟ್ಕೊಂಡಿರ್ತಾರೆ ಅಂತ. ಅಂದರೆ ನಿಮ್ಗೆ ಗೊತ್ತಾಗ್ತಿರ್ಬೋದು ಯಾವ ನಕ್ಷತ್ರದ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂಥೇಳಿ. ನಾನು ಈ ಸಂಚಿಕೆಯಲ್ಲಿ ಕೃತಿಕಾ ನಕ್ಷತ್ರದ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ. ಕೃತಿಕಾ ನಕ್ಷತ್ರದ ಮೊದಲನೇ ಪಾದ ಮೇಷರಾಶಿಯಲ್ಲಿ ಬಂದರೆ 2, 3, 4ನೇ ಪಾದ ವೃಷಭ ರಾಶಿಯಲ್ಲಿ ಬರುತ್ತೆ ಅಂತ. ಯಾರು ಈ ಕೃತಿಕಾ ನಕ್ಷತ್ರದ ಜನನವಾಗಿರುತ್ತೋ ಅವರ ಗುಣ ಅಥವಾ ಗಣ ರಾಕ್ಷಸ ಗಣವಾಗಿರುತ್ತೆ. ಅಂದರೆ ಸ್ಟ್ರೈಟ್ ಫಾರ್ವರ್ಡ್ ಜಾಸ್ತಿ, ಕೋಪಗಳು ಜಾಸ್ತಿ ಅಂತ. ನೀವು ಆಗಲೇ ನಾನು ಹೇಳಿದೆ, ಈ ನಕ್ಷತ್ರದ ಜನನವಾದವ್ರಿಗೆ ಸದಾಕಾಲ ಮನಸ್ಸಿನಲ್ಲಿ ಏನನ್ನು ಕೂಡ ಇಟ್ಕೊಳ್ಳೋಕೆ ಇಷ್ಟಪಡಲ್ಲ, ಏನಿರುತ್ತೋ ಸ್ಟ್ರೈಟ್ ಫಾರ್ವರ್ಡ್ ಆಗಿ ಹಾಗೆ ಹೇಳಬೇಕು ಅಂತ ಅಪೇಕ್ಷೆ ಮಾಡ್ತಾರೆ ಅಂತ. ಯಾವ ವ್ಯಕ್ತಿ ಕೃತಿಕಾ ನಕ್ಷತ್ರದ ಜನನವಾಗಿರುತ್ತೋ ಆ ವ್ಯಕ್ತಿಗೆ ಆ, ಇ, ಉ, ಎ ಎಂಬ ಅಕ್ಷರದಲ್ಲಿ ನಾಮಕರಣ ಮಾಡಿದರೆ, ಅಂದರೆ ಆ ಅಕ್ಷರದಲ್ಲಿ ಹೆಸರಿಟ್ಟರೆ ಖಂಡಿತವಾಗಿ ಒಳ್ಳೆ ಫಲವನ್ನು ಅಪೇಕ್ಷೆ ಮಾಡಬಹುದು ಅಂತ. ಈ ಕೃತಿಕಾ ನಕ್ಷತ್ರದ ಜನನವಾದವರು ಸದಾಕಾಲ ಒಳ್ಳೆ ಬುದ್ಧಿವಂತರಾಗಿರ್ತಾರೆ ಅಂತ. ಅವರ ಸ್ವಭಾವ ಸದಾಕಾಲ ಒಂದು ಸುದೃಢ ಮೈಕಟ್ಟುಗಳನ್ನು ಹೊಂದ್ಕೊಂಡಿರ್ತಾರೆ, ಸದಾಕಾಲ ಅಟ್ರಾಕ್ಷನ್ ಫೇಸ್ ಕಟ್ ಆಗಿರುತ್ತೆ ಅಂತ. 100 ಜನದ ಮಧ್ಯ ವ್ಯಕ್ತಿ ನಿಲ್ಲಿಸಿದ್ರು ಕೂಡ ಆ ವ್ಯಕ್ತಿಯ ಮುಖದಲ್ಲಿ ಏನೋ ಒಂದು ತೇಜಸ್ಸು ಇರುತ್ತೆ. ಆ 100 ಜನದ ಮಧ್ಯದಲ್ಲಿ ಈ ವ್ಯಕ್ತಿ ಆಕರ್ಷಣ ಬಿಂದುವಾಗಿ ಕಾಣಿಸ್ತಾನೆ ಅಂತ. ಆ ವ್ಯಕ್ತಿ ಬೇರೆಯವ್ರಿಗಿಂತ ಎಲ್ಲರಿಗಿಂತ ಯಥೇಚ್ಛವಾಗಿ ಉಪಕಾರಿಯಾಗಿರ್ತಾನೆ ಅಂತ ತಿಳಿದಿರಲಿ. ಆ ವ್ಯಕ್ತಿಯ ಸಹಾಯದಿಂದ ಎಷ್ಟೋ ಜನ ಜೀವನವನ್ನೇ ಕಟ್ಕೊಳ್ತಾರೆ ಅಂತ. ಆದರೆ ಈ ವ್ಯಕ್ತಿ ಅಂದರೆ ಯಾರು ಕೃತಿಕಾ ನಕ್ಷತ್ರ ಜನನವಾಗಿರ್ತಾನೋ ಆ ವ್ಯಕ್ತಿ ಸ್ಟ್ರೈಟ್ ಫಾರ್ವರ್ಡ್ ಆಗಿರುತ್ತೆ. ಒಳಗೊಂದು ಹೊರಗೊಂದು ಯಾವುದನ್ನು ಕೂಡ ಆ ವ್ಯಕ್ತಿ ಮಾತಾಡೋಕೆ ಇಷ್ಟಪಡಲ್ಲ. ಆ ವ್ಯಕ್ತಿಗೆ ಸರಿ ಇಲ್ಲ ಅಂದರೆ ಸರಿ ಇಲ್ಲ, ಸರಿ ಅಂದರೆ ಸರಿ, ಅಂದರೆ ಸ್ಟ್ರೈಟಾಗಿ ಹೇಳುವ ಗುಣವನ್ನು ಯಥೇಚ್ಛವಾಗಿ ವೃದ್ಧಿ ಮಾಡ್ಕೊಂಡಿರ್ತಾನೆ ಅಂತ. ಗೊತ್ತೋ ಗೊತ್ತಿಲ್ಲದೋ ಅದೇ ಅವನಿಗೆ ಮುಳುವಾಗತ್ತೆ. ಎಷ್ಟೋ ಜನರನ್ನ ಅದಕ್ಕೋಸ್ಕರವೇ ಅವನು ವಿರೋಧಿಗಳನ್ನ ಬಣಗಟ್ಕೊಂಡು ಫೇಸ್ ಮಾಡ್ತಾ ಇರ್ತಾನೆ ಅಂತ. ಈ ನಕ್ಷತ್ರದಲ್ಲಿ ಜನನವಾದ ವ್ಯಕ್ತಿ ಸ್ವಭಾವ ಸದಾಕಾಲ ಅವನಿಗಿಂತ ಮೇಲ್ವರ್ಗದವರ ವ್ಯಕ್ತಿಗಳ ಜೊತೆ ಸಂಪರ್ಕವನ್ನು ಮಾಡ್ಕೊಳ್ಬೇಕು, ಅವ್ರ ಜೊತೆ ನಾನು ಚೆನ್ನಾಗಿರ್ಬೇಕು ಅಂತ ಅಪೇಕ್ಷೆ ಮಾಡ್ತಿರ್ತಾನೆ. ಅಂದರೆ ಅವನ ಫ್ರೆಂಡ್ ಸರ್ಕಲ್ಲು ಅಥವಾ ಅವನ ಜೊತೆ ಇರತಕ್ಕಂಥ ವ್ಯಕ್ತಿಗಳ ಗುಣ ಅಥವಾ ಅಷ್ಟು ಸ್ಟೇಟಸ್ಸು ಈ ವ್ಯಕ್ತಿಗಿಂತ ಯಥೇಚ್ಛವಾಗಿ ಮೇಲ್ವರ್ಗದಲ್ಲೇ ಇರಬೇಕು ಅಂತ ಅಪೇಕ್ಷೆ ಮಾಡ್ತಾನೆ ಅಂತ. ಅದೇ ರೀತಿ ಈ ವ್ಯಕ್ತಿ ಹತ್ರ ಸದಾಕಾಲ ಯಾವುದೇ ಗುಟ್ಟುಗಳನ್ನು ಇಟ್ಕೊಳ್ಳೋಕೆ ಸಾಧ್ಯವೇ ಇಲ್ಲ ಅಂತ. ನೀವೇನಾದರೂ ಈ ಕೃತಿಕಾ ನಕ್ಷತ್ರದ ಜನವಾದರ ಹತ್ರ ಒಂದು ಗುಟ್ಟು ಹೇಳ್ಬಿಡಿ, ಗೊತ್ತೋ ಗೊತ್ತಿಲ್ಲದೋ ಯಾರಿಗೂ ಹೇಳಲ್ಲ ಅಂತಲೇ ಆ ಗುಟ್ಟನ್ನು ಪಾಸ್ ಮಾಡಿಬಿಟ್ಟಿರ್ತಾರೆ ಅಂತ. ಆಮೇಲೆ ಒಂದು ಮೈನಸ್ ಪಾಯಿಂಟ್ ಅಂತ ಹೇಳಿದ್ರೆ ಪ್ರಮುಖವಾಗಿ ಯಾವ್ದಾರು ಒಬ್ಬ ವ್ಯಕ್ತಿ ಸಮಸ್ಯೆಯಲ್ಲಿ ಸಿಗಾಕೊಂಡಿದ್ದಾನೆ ಅಂತ ಹೇಳಿದ್ರೆ ಗೊತ್ತೋ ಗೊತ್ತಿಲ್ಲದೋ ಹಿಂದೆ ಮಾಡಿರ್ತಕ್ಕಂಥ ಸಹಾಯಗಳಾಗಿರ್ಬೋದು, ಒಂದಷ್ಟು ಗೊತ್ತೋ ಗೊತ್ತಿಲ್ಲದೋ ಆ ವ್ಯಕ್ತಿ ನಡವಳಿಕೆಯನ್ನು ಬೇರೆಯವ್ರ ಹತ್ರ ಅವ್ರಿಗೆ ಗೊತ್ತಿಲ್ಲದೇನೆ ಬಿಟ್ಕೊಟ್ಬಿಟ್ಟಿರ್ತಾರೆ ಅಂತ. ಈ ಕೃತಿಕಾ ನಕ್ಷತ್ರದಲ್ಲಿ ಯಾರು ಜನನವಾಗಿರ್ತಾರೋ ಅವರು ಸದಾಕಾಲ ಬೇರೆಯವ್ರಿಗೆಲ್ಲ ಉಪಕಾರವನ್ನೇ ಮಾಡ್ತಿರ್ತಾರೆ. ಗೊತ್ತೋ ಗೊತ್ತಿಲ್ಲ ಒಂದಷ್ಟು ಸ್ವಂತ ಕೆಲಸವನ್ನೇ ಮಾಡ್ಕೊಳ್ಳಲ್ಲ. ಅಂದರೆ ಊರಿಗಷ್ಟು ಉಪಕಾರಿ ಮನೆಗೆ ಮಾರಿ ಎಂಬ ಆಡೋ ಭಾಷೆಯನ್ನು ಕೂಡ ನಾವು ಬಳಸ್ಕೊಳ್ತೀವಿ ಅಂತ ಹೇಳ್ತೀನಿ. ಸದಾಕಾಲ ಈ ವ್ಯಕ್ತಿ ಬೇರೆಯವ್ರ ಮೈಂಡ್ಸೆಟ್ಟಲ್ಲಿ ನೆಗೆಟಿವ್ ಆಗಿ ಕಾಣಿಸ್ತಾನೆ. ಉದ್ದೇಶ ನಾನಾಗಲೇ ಸ್ಟ್ರೈಟ್ ಫಾರ್ವರ್ಡ್ ಅಂತ. ಅದೇ ರೀತಿ ಈ ವ್ಯಕ್ತಿ ಯಥೇಚ್ಛವಾಗಿ ಒಂದಷ್ಟು ವಿಚಾರಗಳಲ್ಲಿ ಗೌಪ್ಯತೆಯನ್ನು ಕೂಡ ಕಾಪಾಡ್ಕೊಳ್ತಾನೆ. ತುಂಬ ಜನಕ್ಕೆ ಅನ್ಬೋದು, ಈ ವ್ಯಕ್ತಿ ಏನೋ ಹೇಳಿದ ತಕ್ಷಣ ಎಲ್ಲನೂ ಹೇಳ್ಬಿಡ್ತಾನೆ, ಸೀಕ್ರೆಟ್ಗಳನ್ನೆಲ್ಲನೂ ಶೇರ್ ಮಾಡ್ತಾರೆ ಅಂತ. ಹೌದು, ನಿಮಗಳ ಅಕ್ಕಪಕ್ಕವರ ಸೀಕ್ರೆಟ್ಸ್ಗಳನ್ನೆಲ್ಲ ಶೇರ್ ಮಾಡ್ತಾ ಬರ್ತಾರೆ. ಅವರ ಮನಸ್ಸಲ್ಲಿರತಕ್ಕಂಥ ಬಚ್ಚಿಟ್ಟಿರ್ತಕ್ಕಂಥ ವಿಷಯವನ್ನು ಹೇಳೋದೇ ಇಲ್ಲ. ಅಂದರೆ ಸ್ವಲ್ಪ ಕಾನ್ಫಿಡೆನ್ಷಿಯಲ್ ಆಗಿ ಅದನ್ನು ಮೇಂಟೈನ್ ಮಾಡ್ತಾ ಹೋಗ್ತಾರೆ ಅಂತ. ಈ ವ್ಯಕ್ತಿ ಸದಾಕಾಲವಾಗಿ ಹಸನ್ಮುಖಿ ಆಗಿರಬೇಕು, ನಾನು ಎಲ್ಲರಿಗಿಂತ ಮೇಲಿರಬೇಕು ಅಂತ ಭಾವಿಸ್ತಾನೆ. ಅದು ಖಂಡಿತ ಒಳಿದು. ತುಂಬ ಜನ ಅಂದ್ಕೊಳ್ತಿರ್ತೀರ, ತುಂಬ ಜನಕ್ಕೆ ಡೌಟು ಶುರು ಆಗಿರುತ್ತೆ, ನಾನು ಕೃತಿಕಾ ನಕ್ಷತ್ರದಲ್ಲಿ ಜನನಾಗಿದ್ದೇನೆ, ನಾನು ಯಾವ ಉದ್ಯೋಗವನ್ನು ಮಾಡಿದರೆ ಅಥವಾ ಯಾವ ಕ್ಷೇತ್ರದಲ್ಲಿ ಲಾಭ ಹೊಂದ್ಬೋದು ಅಂತ. ನೀವು ರಾಜಕೀಯ ಕ್ಷೇತ್ರದಲ್ಲಿ ಯಥೇಚ್ಛವಾಗಿ ಲಾಭವನ್ನು ಹೊಂದಬಹುದು, ಅಥವಾ ಒಂದು ಕಂಪ್ನಿಗೆ ನೀವು HR ಆಗಿ ಹೋಗ್ತೀನಿ ಅಂತ ಹೇಳಿದ್ರೆ, ಅಥವಾ ಒಂದು ಕಂಪ್ನಿ ಮ್ಯಾನೇಜರ್, ಅಥವಾ ದೊಡ್ಡ ಪ್ರಮಾಣದ ಒಂದು ಮೇಲ್ ಪ್ರಮಾಣದ ವರ್ಗಗಳಿಗೆ ಒಂದು ಅಧಿಕಾರಿಯಾಗಿ ಹೋಗ್ತೀನಿ ಅಂದರೆ ಲಾಭವನ್ನು ಯಥೇಚ್ಛವಾಗಿ ಪಡೆದುಕೊಳ್ಬೋದು ಅಂತ. ತುಂಬ ಜನ ಅಂದ್ಕೊಳ್ತಿರ್ತೀರ, ನಾನು ಸಮಾಜ ಸೇವೆ ಕ್ಷೇತ್ರದಲ್ಲಿ ತೊಡಗಿಸ್ಕೊಳ್ಬೇಕು, ಒಂದಷ್ಟು ಗೌರವಗಳನ್ನು ಪಡೆದುಕೊಳ್ಬೇಕು ಅಂತ. ಈ ನಕ್ಷತ್ರದ ಜನನವಾದ ವ್ಯಕ್ತಿ ಅದನ್ನು ಆದಷ್ಟು ಬೇಗವಾಗಿ ಪಡೆದುಕೊಳ್ಬೋದು ಅಂತ. ಯಾವ ವ್ಯಕ್ತಿಗೆ ನನ್ನ ಮಂತ್ರಿ ಆಗಬೇಕು, ಒಂದು ಮಂಡಲದ ಅಧ್ಯಕ್ಷ ಆಗಬೇಕು, ಒಂದು ಗ್ರಾಮ ಪಂಚಾಯತಿಯ ಸದಸ್ಯನಾಗಬೇಕು, ಈ ಥರ ರಾಜಕೀಯ ಕ್ಷೇತ್ರದ ಒಂದು ಅಭಿರುಚಿ ಇರುತ್ತೋ ಈ ಕೃತಿಕಾ ನಕ್ಷತ್ರದಲ್ಲಿ ಯಾರು ಜನನವಾಗಿರ್ತಾರೋ ಅವರಿಗೆ ಆ ಕ್ಷೇತ್ರಗಳಲ್ಲಿ ಸ್ವಲ್ಪ ಲಾಭ ಬೇರೆಯವರಿಗಿಂತ ಯಥೇಚ್ಛವಾಗಿ ಪಡೆದುಕೊಳ್ಬಹುದು ಅಂತ. ಮತ್ತು ತುಂಬ ಜನ ಅನ್ಕೊಳ್ತಿರ್ತೀರ, ನಾನು ನೀರಿಗೆ ಸಂಬಂಧಪಟ್ಟಿದ್ದ ಬಿಸ್ನೆಸ್ಗಳನ್ನ ಮಾಡಬೇಕು, ಪ್ಲಾನೆಟ್ಗಳನ್ನು ಮಾಡಬೇಕು, ಒಂದಷ್ಟು ವಾಟರ್ ಬಿಸ್ನೆಸ್ಗಳನ್ನು ಮಾಡಬೇಕು ಅಂತ. ಮಾಡಿ, ಖಂಡಿತ ಲಾಭವನ್ನು ನೋಡ್ತೀರಾ ಅಂತ. ಇನ್ನೂ ತುಂಬ ಚೆನ್ನಾಗಿ ಆಡಳಿತ ವಿಚಾರಗಳಲ್ಲಿ ನಾನು ತೊಡಗಿಸ್ಕೊಳ್ಬೇಕು ಅಂದರೆ ಗೌರ್ಮೆಂಟಿಂದ ಒಂದು ಅಂಗಸಂಸ್ಥೆಯ ಭಾಗಗಳಾಗಬೇಕು, ಅಲ್ಲಿ ನಾನು ಸೇರ್ಕೊಂಡು ಕೆಲಸಗಳು ಮಾಡಬೇಕು ಅಂದರೆ ಖಂಡಿತ ಮಾಡಿ ಲಾಭವನ್ನು ಪಡಿತೀರಾ ಅಂತ. ತುಂಬ ಜನ ಕೇಳ್ತಿರ್ತಾರೆ, ನೀವೆಷ್ಟೆಲ್ಲ ಹೇಳಿದ್ರಿ, ನಾನು ಯಾವ ದೇವರ ಆರಾಧನೆ ಮಾಡಿದರೆ, ಅಂದರೆ Krittika ನಕ್ಷತ್ರದಲ್ಲಿ ಯಾರು ಜನನವಾಗಿರ್ತಾರೋ ಅವರು ಯಾವ ದೇವರ ಆರಾಧನೆ ಮಾಡಿದರೆ ಅಥವಾ ಯಾವ ದೇವರ ಮಂತ್ರವನ್ನು ಜಪ ಮಾಡಿದರೆ ಒಳ್ಳೆ ಕೀರ್ತಿ, ಅಪೇಕ್ಷೆ, ಲಾಭ, ಯಶಸ್ಸು ಸಿಗುತ್ತೆ ಅಂತ ಪ್ರತಿಯೊಬ್ಬರು ಕೂಡ ಹಂಬಲಿಸ್ತಿರ್ತಾರೆ ಅಂತ. ಅವರುಗಳೆಲ್ಲರೂ ಕೂಡ ಸೋಮವಾರದೊತ್ತು ಶಿವನ ಆರಾಧನೆಯನ್ನು ಮಾಡಿ ಅಥವಾ ಸರಸ್ವತಿ ಆರಾಧನೆ ಮಾಡಿ ಖಂಡಿತವಾಗಿ ಒಳ್ಳೆಯ ಲಾಭವನ್ನು ಅಪೇಕ್ಷೆ ಮಾಡ್ಬೋದು ಅಂತ. ಯಾರು ನಿಮ್ಮ ಹತ್ರದಲ್ಲಿರತಕ್ಕಂಥ ಯಾವುದಾದ್ರು ಶಿವನ ದೇವಸ್ಥಾನದಲ್ಲಿ ಹೋಗಿ ಒಂದು ರುದ್ರಾಭಿಷೇಕಗಳನ್ನು ಮಾಡಿಸೋತಕ್ಕಾಗಿರ್ಬೋದು, ನಿಮ್ಮ ಹೆಸರುಗಳನ್ನು ಕೊಟ್ಟು, ಅಥವಾ ಶಿವನ ಆರಾಧನೆಗಳನ್ನಾಗಿರ್ಬೋದು, ಶಿವನಿಗೆ ಬಿಲ್ಪತ್ರೆಯನ್ನು ಸಮರ್ಪಣೆ ಮಾಡೋದಾಗಿರ್ಬೋದು, ಈ ಥರ ಯಾವುದನ್ನಾದರೂ ಸರಿ ಒಂದು 5 ಅಥವಾ 7 ಸೋಮವಾರದೊತ್ತು ಮಾಡಿ ಖಂಡಿತವಾಗಿಯೂ ಕೃತಿಕಾ ನಕ್ಷತ್ರದವರು ಯಥೇಚ್ಛವಾಗಿ ಲಾಭವನ್ನು ಪಡೆಯಬಹುದು. ಮುಂದಿನ nakshatra ತುಂಬ ರೋಚಕ nakshatra. ಈ ನಕ್ಷತ್ರದಲ್ಲಿ ಏನಾದ್ರು ಜನನವಾದರೆ ಗೊತ್ತೋ ಗೊತ್ತಿಲ್ಲದೋ ಅವರ ಸೋದರ ಮಾವನಿಗೆ ಸ್ವಲ್ಪ ಕಷ್ಟವೂ ಇರುತ್ತೆ, ಕಸಿಬಿಸಿಯೂ ಇರುತ್ತೆ. ಮುಂದಿನ ನಕ್ಷತ್ರದಲ್ಲಿ ಜನನವಾದರೆ ನಿಮಗೆ ಯಾವ ಕ್ಷೇತ್ರದಲ್ಲಿ ಲಾಭ ಆಗುತ್ತೆ ಅಥವಾ ಯಾವ ಕೆಲಸ ಮಾಡಿದರೆ ನಿಮಗೆ ಲಾಭವನ್ನು ಹೊಂದಬಹುದು, ಅಥವಾ ನಿಮ್ಮ ಜೀವನದಲ್ಲಿ ಒಂದಷ್ಟು ಸ್ವಭಾವಗಳನ್ನು ಅಥವಾ ಒಂದಷ್ಟು ಆಚಾರ ವಿಚಾರಗಳನ್ನು ಸ್ವಲ್ಪ ನಾನು ಚೇಂಜಸ್ ಮಾಡ್ಕೊಳ್ತೀನಿ ಅಂದರೆ ಯಾವ ರೀತಿ ಉನ್ನತಿಯನ್ನು ಹೊಂದಬಹುದು, ಅಥವಾ ಯಾವ ದೇವರ ಆರಾಧನೆ ಮಾಡಿದರೆ ನನಗೆ ಯಥೇಚ್ಛವಾಗಿ ಒಂದು ಧನಸ್ಸಾಗಿರ್ಬೋದು, ಯಥೇಚ್ಛವಾಗಿ ಧನ ಆಗಿರ್ಬೋದು, ಯಥೇಚ್ಛವಾಗಿ ಲಕ್ಷ್ಮಿ ಆಗಿರ್ಬೋದು, ಅಥವಾ ಶಾಂತಿ ನೆಮ್ಮದಿ ಸಿಗುತ್ತೆ ಅಂತ ತುಂಬ ಜನ ಅಂದ್ಕೊಳ್ತಿರ್ತೀರ. ಆ ನಿಮ್ಮೆಲ್ಲ ಪ್ರಶ್ನೆಗಳಿಗೆ ಮುಂದಿನ ಸಂಚಿಕೆಯಲ್ಲಿ ತಿಳಿಸಿಕೊಡುತ್ತೇನೆ. ಪ್ರತಿಯೊಬ್ಬರಿಗೂ ಕೂಡ ಆ ಶಿವನ ಅನುಗ್ರಹದಿಂದ ಒಳಿತೇ ಆಗಲಿ. ಕೃತಿಕಾ ನಕ್ಷತ್ರದವರು ಗೊತ್ತೋ ಗೊತ್ತಿಲ್ಲದೋ ಕೋಪವನ್ನು ಕಮ್ಮಿ ಮಾಡಿಕೊಂಡು ಆ ಭಗವತಿಯ ಅನುಗ್ರಹದಿಂದ ಲಾಭವನ್ನು ಪಡೆಯುವಂತರಾಗಿ ಅಂಥೇಳಿ ಹಾರೈಸುತ್ತೇನೆ. ಎಲ್ಲರಿಗೂ ಒಳಿತಾಗಲಿ. ಶುಭಮಸ್ತು.
Namma Kannada Facebook ಪೇಜ್ನ ಲೈಕ್ ಮಾಡಿ, ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. For more updates, click on the bell icon. Namma Kannada digital media. Namma Kannada Facebook ಪೇಜ್ನ like ಮಾಡಿ, ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. For more updates, click on the bell icon.